ನಮಸ್ಕಾರ ಸ್ನೇಹಿತರೆ, ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಒಂಟಿ ಮಹಿಳೆಯ ಕೊಲೆಯ ಸುತ್ತ ಹೆಣೆದಿರುವ ಪತ್ತೇದಾರಿ ಕತೆ ಆಪರೇಷನ್ ವಿಸ್ಮಯ ಕಥೆಯನ್ನ ಎಲ್ಲರೂ ಕೇಳ್ತಿದ್ದೀರಾ? ಹಾಗಿದ್ರೆ ಕತೆ ಹೇಗಿದೆ ಅನ್ನೋದನ್ನ ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ಕತೆಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ನಲವತ್ತೆರಡು. ಅದ್ವೈತ್ ಹಾಗೂ ಭಾರ್ಗವಿ ಪೊಲೀಸ್ ಠಾಣೆಗೆ ಬಂದಿದ್ದ ಸಂದರ್ಭದಲ್ಲಿ ಭೈರವನ ಶವ ಪರೀಕ್ಷೆಯ ಫಲಿತಾಂಶದ ವರದಿಯನ್ನ ಕೇಳ್ತಿದ್ದ ಭಾರ್ಗವಿಯ ನಡವಳಿಕೆಯಲ್ಲಿ ಬದಲಾವಣೆ ಆಗಿದ್ದನ್ನ ಸಾಮ್ರಾಟ್ ಚೆನ್ನಾಗಿ ಗಮನಿಸಿದ್ದ. ಮರುದಿನ ಕಮಿಷನರ್ ರಘುನಾಥ್ ಸಾಮ್ರಾಟ್ನನ್ನ ತಮ್ಮ ಕಚೇರಿಗೆ ಕರೆಯಿಸಿಕೊಂಡಿದ್ರು. ಮಿಸ್ಟರ್ ಸಾಮ್ರಾಟ್ ಚಕ್ರವರ್ತಿ, ಈ ಸೊಸೈಟಿನಲ್ಲಿ ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಅಲ್ಲ, ನಮ್ಮಂತ ಅನೇಕ ಪೊಲೀಸ್ ಅಧಿಕಾರಿಗಳು ಇದ್ರೂ ಸಹ ಅಪರಾಧ ಹಾಗೂ ಅಪರಾಧಿಗಳ ಪಟ್ಟಿ ದೊಡ್ಡದಾಗ್ತಾನೆ ಇದೆ. ಇದು ಹೀಗೆ ಮುಂದುವರೆದ್ರೆ ಮುಂದೆ ನಮ್ಮ ಜನಗಳಿಗೆ ನಮ್ಮ ಮೇಲಿರೋ ಗೌರವ, ಭಯ ಹಾಗೂ ಅಭಿಪ್ರಾಯಗಳು ಎಲ್ಲಿ ಬದಲಾಗುತ್ತೋ ಅಂತ ಅನಿಸ್ತಿದೆ ಅಂತ ಹೇಳಿದ್ರು. ಹೌದು ಸರ್, ನೀವು ಹೇಳ್ತಿರೋದು ನಿಜಾನೇ. ತಪ್ಪು ಮಾಡಿ ಸಿಕ್ಕಿ ಹಾಕ್ಕೊಂಡ್ರೆ ತಾವು ಜೈಲು ಪಾಲು ಆಗ್ತೀವಿ ಅಂತ ಗೊತ್ತಿದ್ರೂ ಸಹ ಅಂಥ ಜನರು ಯಾಕೆ ಆ ರೀತಿಯ ಅಪರಾಧಗಳನ್ನು ಮಾಡ್ತಾರೋ ಏನೋ. ಈಗ ನೀವೇ ನೋಡಿ, ಸಾಮಾನ್ಯವಾಗಿ ಈಗ ಎಲ್ಲ ರೀತಿಯ ಮಳಿಗೆಯಲ್ಲೂ ಸಿ ಸಿ ಕ್ಯಾಮ್ರಾ ಇದ್ದೇ ಇರುತ್ತೆ. ಆದರೂ ಕೂಡ ಅಲ್ಲೆಲ್ಲ ಅಪರಾಧಗಳು ಆಗ್ತಾನೇ ಇರುತ್ತೆ. ಸರ್, ನಿಜ ಹೇಳಬೇಕು ಅಂದರೆ ನಾನು ಈ ಕೆಲಸಕ್ಕೆ ಸೇರೋ ಮುನ್ನ ಹಾಗೂ ಈಗಲೂ ಸಹ ನನ್ನಲ್ಲಿ ಇರೋದು ಒಂದೇ ಗುರಿ. ಅದೇನೆಂದರೆ ಅಪರಾಧಿಗಳನ್ನು ಹಿಡಿದು ಜೈಲಿಗೆ ಹಾಕೋ ಬದಲು ಅಪರಾಧಗಳು ನಡೆಯದೇ ಇರೋ ಹಾಗೆ ನೋಡ್ಕೋಬೇಕು. Precaution is better than cure ಅಂತಾರಲ್ಲ ಹಾಗೆ. ಗಾಯ ಆದ ನಂತರ ಅದಕ್ಕೆ ಔಷಧಿ ಹಚ್ಚೋ ಬದಲು ಗಾಯ ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದು ಒಳ್ಳೆಯದು ಅನ್ನೋದು ನನ್ನ ಭಾವನೆ ಅಂತ ಹೇಳ್ದ. ಸಾಮ್ರಾಟ್ನ ಮಾತುಗಳನ್ನು ಕೇಳಿದ ಕಮಿಷನರ್ ರಘುನಾಥ್ ಅವರ ಮುಖದಲ್ಲಿ ಹೆಮ್ಮೆಯ ನಗುವಿತ್ತು. ಸಾಮ್ರಾಟ್ನ ಬೆನ್ನನ್ನ ತಟ್ಟಿದವರು, ವೆರಿ ಗುಡ್ ಮಿಸ್ಟರ್ ಸಾಮ್ರಾಟ್, ನಿಮ್ಮ ಮಹತ್ವಾಕಾಂಕ್ಷೆ ಬಹಳ ದೊಡ್ಡದಾಗಿದೆ. ನಿಮ್ಮ ಈ ಗುಣನೇ ಜನರನ್ನ ನಿಮ್ಮ ಕಡೆಗೆ ಅಟ್ರಾಕ್ಟ್ ಆಗೋ ಹಾಗೆ ಮಾಡೋದು. ಆದಷ್ಟು ಬೇಗ ನಿಮ್ಮ ಎಲ್ಲ ಆಸೆಗಳು ಕೈಗೂಡಲಿ ಅಂತ ಹೇಳಿದರು. Thank you sir, ಇದೆಲ್ಲ ನನ್ನ ಹೆತ್ತವರ ಆಶೀರ್ವಾದ ಹಾಗೂ ನಿಮ್ಮಂಥ ಗುರುಗಳ ಮಾರ್ಗದರ್ಶನದ ಫಲದ ಹೊರತಾಗಿ ನನ್ನದೇನೂ ಇಲ್ಲ ಅಂತ ಹೇಳ್ದ. ಸಾಮ್ರಾಟ್ನೆಡೆಗೆ ಮುಗುಳು ನಗೆಯನ್ನು ಬೀರಿದ ಕಮಿಷನರ್ ರಘುನಾಥ್, ಮಿಸ್ಟರ್ ಸಾಮ್ರಾಟ್, ನಾನು ನಿಮ್ಮನ್ನ ಇಲ್ಲಿಗೆ ಕರೆಸಿದ ಉದ್ದೇಶನೇ ಬೇರೆ. ಸೌಗಂಧಿಕ ದೇವಿಯವರ ಕೊಲೆ ಕೇಸ್ ಎಲ್ಲಿ ತನಕ ಬಂತು? ನಾವು ಡಿ ಜಿ ಪಿ ಸರ್ ಆಫೀಸ್ನಲ್ಲಿ ಮೀಟಿಂಗ್ ನಡೆಸಿ ನಾಲ್ಕೈದು ದಿನ ಆಗಿರ್ಬೋದು ಅಷ್ಟೆ. ಈ ನಾಲ್ಕೈದು ದಿನದಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಇದೆಯಾ ಅಂತ ಕೇಳಿದಾಗ, ಹೌದು ಸರ್, ಈ ಕೇಸ್ನಲ್ಲಿ ನಮಗೆ ಬಹಳ ಮುಖ್ಯವಾದ ಸಾಕ್ಷಿ ಸಿಕ್ಕಿದೆ ಎಂದವನು ಕೊಲೆಗಾರನ ವಿರುದ್ಧ ತಾನು ಸಂಗ್ರಹಿಸಿದ್ದ ಎಲ್ಲ ಸಾಕ್ಷಿಗಳ ವಿವರವನ್ನು ಕಮಿಷನರ್ ರಘುನಾಥ್ ಅವರಿಗೆ ತಿಳಿಸಿದವನು, ಸರ್, ನೀವೇನು ಯೋಚನೆ ಮಾಡಬೇಡಿ, ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ನಾನು ಎಂದಿಗೂ ಸುಳ್ಳು ಮಾಡೋದಿಲ್ಲ.
ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಸತ್ಯ ಏನು ಅನ್ನೋದು ಬಹಿರಂಗ ಆಗುತ್ತೆ ಅಂತ ಹೇಳ್ದ. ಸಾಮ್ರಾಟ್ನ ಮಾತಿನಲ್ಲಿದ್ದ ದೃಢತೆ, ಆತ್ಮವಿಶ್ವಾಸವನ್ನ ಅವರು ಸರಿಯಾಗಿಯೇ ಗಮನಿಸಿದ್ರು. ವೆಲ್ಡನ್ ಮಿಸ್ಟರ್ ಸಾಮ್ರಾಟ್, ನೀವು ಇಷ್ಟು ಕಡಿಮೆ ಅವಧಿಯಲ್ಲಿ ಇಷ್ಟೆಲ್ಲ ಮಾಹಿತಿಗಳನ್ನು ಕಲೆ ಹಾಕಿದ್ದೀರಾ ಅಂದರೆ ನನಗೆ ನಂಬೋದಕ್ಕೆ ಆಗ್ತಿಲ್ಲ. ಡಿ ಜಿ ಪಿ ಸರ್ ನಿಮಗೆ ಕೊಟ್ಟ ಗಡುವು ಕೂಡ ಮುಗೀತಾ ಬಂತು. ನನಗಿನ್ನೂ ಟೆನ್ಷನ್ ಇಲ್ಲ. ಈ ಕೊಲೆ ರಹಸ್ಯವನ್ನು ಭೇದಿಸಿ ಆದಷ್ಟು ಬೇಗ ಒಂದು ಗುಡ್ ನ್ಯೂಸ್ ತರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಶ್ you good luck ಅಂತ ಅಂದರು. ಕಮಿಷನರ್ ರಘುನಾಥ್ ತನ್ನ ಬಗ್ಗೆ ಹಾಡಿದ ಮೆಚ್ಚುಗೆಯ ಮಾತುಗಳಿಂದ ಸಂತೋಷಗೊಂಡ ಸಾಮ್ರಾಟ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ಭರವಸೆಯ ನಗುವನ್ನು ಬೀರಿ ಅಲ್ಲಿಂದ ತೆರಳಿದ್ದ. ಅದು ಚಿರಾಗ್ನ ಶಾಲೆಯ ವಾರ್ಷಿಕೋತ್ಸವದ ದಿನ. ಆ ದಿನ ತನ್ನ ಕೆಲಸದಿಂದ ಬೇಗನೆ ಮನೆಗೆ ಮರಳಿದ ಸಾಮ್ರಾಟ್ ತನ್ನ ಕುಟುಂಬದವರೊಡನೆ ಕಾರ್ಯಕ್ರಮಕ್ಕೆ ಹೊರಟ. ಸಾಮ್ರಾಟ್ ತನ್ನ ಕೆಲಸದಲ್ಲಿ ಎಷ್ಟೇ ನಿರತನಾಗಿದ್ರೂ ಸಹ ತನ್ನ ಕುಟುಂಬದವರೊಂದಿಗೆ ಕಳೆಯುವ ಅಮೂಲ್ಯ ಕ್ಷಣಗಳನ್ನು ಅವನು ಎಂದಿಗೂ ಕಳೆದುಕೊಳ್ತಿರ್ಲಿಲ್ಲ. ಆ ದಿನ ತಾನು ತನ್ನ ತಂದೆಯಂತೆ ಪೊಲೀಸ್ ಸಮವಸ್ತ್ರವನ್ನು ಧರಿಸಿ ವೇದಿಕೆಯಲ್ಲಿ ಪ್ರದರ್ಶನ ನೀಡುತ್ತೇನೆ ಎಂಬ ಉತ್ಸಾಹದಲ್ಲಿದ್ದ ಚಿರಾಗ್ನ ಸಂಭ್ರಮ ಹೇಳತೀರದಾಗಿತ್ತು. ಸಭೆಯೆಲ್ಲ ತುಂಬಿದ ಕೆಲವೇ ನಿಮಿಷಗಳಲ್ಲಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಅದೇ ಸಮಯಕ್ಕೆ ತನ್ನ ಪಕ್ಕದ ಕುರ್ಚಿಯಲ್ಲಿ ಬಂದು ಕುಳಿತ ವ್ಯಕ್ತಿಯನ್ನ ಕಂಡು ಆಶ್ಚರ್ಯಗೊಂಡ ಸಾಮ್ರಾಟ್, ಅರೆ ಮಾದೇವಯ್ಯ, ನೀವ್ಯಾವಾಗ ಬಂದ್ರಿ? ನಾನು ನೋಡ್ಲೇ ಇಲ್ವಲ್ಲ ಅನ್ನುತ್ತಿದ್ದ ಹಾಗೆ ಆತನ ಪಕ್ಕದಲ್ಲಿ ಕುಳಿತಿದ್ದ ಆತನ ಪತ್ನಿ ಮಂಜುಳಾ ಸಾಮ್ರಾಟ್ನಿಗೆ ಕೈ ಮುಗಿದು, ನಮಸ್ಕಾರ ಸಾಹೇಬ್ರೆ, ನಾವು ಈಗಷ್ಟೇ ಬಂದ್ವಿ ಅಂದವಳು ಸಾಮ್ರಾಟ್ನ ಪಕ್ಕದಲ್ಲಿ ಕುಳಿತಿದ್ದ ಸ್ಫೂರ್ತಿ ಹಾಗೂ ರೇಣುಕಮ್ಮ ಅವರೆಡೆಗೆ ತಿರುಗಿ ಮುಗುಳು ನಗೆ ಬೀರಿದ್ಲು. ಪ್ರತಿಯಾಗಿ ಅವರಿಬ್ಬರು ಕೂಡ ಆಕೆಯನ್ನ ನೋಡಿ ಮಂದಹಾಸ ಬೀರಿದ್ರು. ನಂತರ ಮಾದೇವಯ್ಯ, ಸಾಹೇಬ್ರೆ, ನಾವು ನಮ್ಮ ಮಗಳನ್ನ ವೇದಿಕೆಯ ಬಳಿ ಬಿಟ್ಟು ಬರ್ತಿದ್ವಿ, ಆಗ ನಿಮ್ಮನ್ನ ನೋಡಿದ್ವಿ. ಹೇಗೂ ಇಲ್ಲಿ ಎರಡು ಕುರ್ಚಿ ಖಾಲಿ ಇತ್ತಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ಬಿಟ್ವಿ ಅಂತ ಹೇಳ್ದ. ಹೌದಾ, ಒಳ್ಳೇದಾಯ್ತು ಬಿಡಿ, ಒಟ್ಟಿಗೆ ಕುಳಿತು ನಮ್ಮ ಮಕ್ಕಳ ಕಾರ್ಯಕ್ರಮವನ್ನು ನೋಡೋಣ ಎಂದು ಸಾಮ್ರಾಟ್ ಹೇಳುತ್ತಿದ್ದ ಹಾಗೆ ವೇದಿಕೆಯ ಮೇಲೆ ಚಿಕ್ಕ ಮಕ್ಕಳ ನೃತ್ಯ ಪ್ರದರ್ಶನ ಆರಂಭವಾಯಿತು. ಕೆಲವು ನೃತ್ಯ ಕಾರ್ಯಕ್ರಮಗಳು ಮುಗಿತಿದ್ದ ಹಾಗೆ ಮುಂದಿನ ಕಾರ್ಯಕ್ರಮ ನಮ್ಮ ಶಾಲೆಯ ಮಕ್ಕಳಿಂದ ಕಳ್ಳ ಮತ್ತು ಪೊಲೀಸ್ ನಾಟಕ ಪ್ರದರ್ಶನ ಎಂದು ಧ್ವನಿವರ್ಧಕದಲ್ಲಿ ಧ್ವನಿ ಹೊರಡುತ್ತಿದ್ದಂತೆ ಎಲ್ಲರ ನೋಟ ವೇದಿಕೆಯ ಕಡೆಗೆ ಹರಿಯಿತು. ಅರಣ್ಯದಲ್ಲಿನ ಶ್ರೀಗಂಧದ ಮರಗಳನ್ನು ಕಡಿದು ಸಾಗಿಸುವ ಒಂದು ದೊಡ್ಡ ಕಳ್ಳರ ಗುಂಪನ್ನು ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಸೆರೆ ಹಿಡಿಯುತ್ತಾರೆ ಎಂದು ತೋರಿಸುವ ನಾಟಕ ಪ್ರದರ್ಶನ ಅದಾಗಿತ್ತು. ಪೊಲೀಸ್ ಸಮವಸ್ತ್ರದಲ್ಲಿದ್ದ ಇಬ್ಬರು ವಿದ್ಯಾರ್ಥಿಗಳು ಬಹಳ ಅತ್ಯುತ್ತಮವಾಗಿ ನಟಿಸುತ್ತಿದ್ದರು. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಚಿರಾಗ್ ಆಗಿದ್ದ. ಸಾಮ್ರಾಟ್ನಿಗಂತೂ ಪೊಲೀಸ್ ಉಡುಗೆಯಲ್ಲಿದ್ದ ತನ್ನ ಮಗನನ್ನ ಎಷ್ಟು ನೋಡಿದ್ರೂ ಮತ್ತೆ ಮತ್ತೆ ನೋಡಬೇಕು ಅನಿಸ್ತಿತ್ತು. ಆತ ತನ್ನನ್ನೇ ತಾನು ವೇದಿಕೆಯಲ್ಲಿ ನೋಡಿಕೊಂಡ ಹಾಗೆ ಸಂತಸ ಪಡ್ತಿದ್ದ. ಅದೇ ಸಮಯಕ್ಕೆ ಆತನ ದೃಷ್ಟಿ ಚಿರಾಗ್ ಪಕ್ಕದಲ್ಲಿ ಪೊಲೀಸ್ ಸಮವಸ್ತ್ರದಲ್ಲಿ ನಿಂತಿದ್ದ ಮತ್ತೊಂದು ವಿದ್ಯಾರ್ಥಿಯ ಕಡೆಗೆ ಹರಿಯಿತು. ಒಂದು ಕ್ಷಣ ಯೋಚಿಸಿದವನು, ಈ ಮಗುವನ್ನ ಎಲ್ಲೋ ನೋಡಿರೋ ಹಾಗಿದೆಯಲ್ಲ ಅಂದುಕೊಂಡು, ಮಾದೇವಯ್ಯನ ಕಡೆ ತಿರುಗಿ, ರೀ ಮಾದೇವಯ್ಯ, ನನ್ನ ಮಗನ ಜೊತೆ ಇರೋದು ನಿಮ್ಮ ಮಗಳು ತಾನೆ ಅಂತ ಆಶ್ಚರ್ಯದಿಂದ ಕೇಳಿದಾಗ, ಹೌದು ಸಾಹೇಬ್ರೆ, ಅವಳು ನನ್ನ ಮಗಳು, ಅವಳಿಗೆ ಈ ನಾಟಕದಲ್ಲಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂತ ಹೇಳಿ ನಿಟ್ಟುಸಿರನ್ನು ಹೊರಹಾಕಿದವನು, ನಿಜ ಜೀವನದಲ್ಲಿ ನನಗಂತೂ ಹೆಡ್ ಕಾನ್ಸ್ಟೇಬಲ್ ಹುದ್ದೆಯಿಂದ ಪ್ರಮೋಷನ್ ಸಿಗಲಿಲ್ಲ, ನನ್ನ ಮಗಳನ್ನಾದರೂ ಈ ಉಡುಗೆಯಲ್ಲಿ ನೋಡಿ ಸಂತೋಷ ಪಡ್ತೀನಿ ಅಂತ ಹೇಳ್ತಾ ತನ್ನ ಕಣ್ಣುಗಳಲ್ಲಿ ಮೂಡಿದ್ದ ಆನಂದ ಬಾಷ್ಪವನ್ನ ಒರೆಸಿಕೊಂಡ. ಮಾದೇವಯ್ಯನ ಮಾತುಗಳನ್ನು ಕೇಳಿ ಸಾಮ್ರಾಟ್ನಿಗೆ ಆತನ ಮೇಲೆ ಅನುಕಂಪ ಮೂಡ್ತು. ಯಾಕ್ರಿ ಮಾದೇವಯ್ಯ ಹೀಗೆಲ್ಲ ಮಾತಾಡ್ತೀರಾ? ಒಂದಲ್ಲ ಒಂದಿನ ನಮ್ಮ ಡಿಪಾರ್ಟ್ಮೆಂಟ್ ಖಂಡಿತವಾಗಿಯೂ ನಿಮ್ಮ ಕೆಲಸವನ್ನ ಗುರುತಿಸಿಯೇ ಗುರುತಿಸುತ್ತೆ. ನೀವು ಮಾಡಿದ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾವಾಗಲೂ ನಮ್ಮ ಪ್ರಯತ್ನವನ್ನ ನಾವು ಬಿಡಬಾರ್ದು. ನೀವು ಭರವಸೆಯನ್ನ ಕಳ್ಕೊಳ್ಬೇಡಿ. ಖಂಡಿತ ಒಂದಲ್ಲ ಒಂದಿನ ನಿಮಗೆ ಪ್ರಮೋಷನ್ ಸಿಕ್ಕೇ ಸಿಗುತ್ತೆ. ಇನ್ನೊಮ್ಮೆ ಈ ರೀತಿಯ ಮಾತುಗಳನ್ನೆಲ್ಲ ಆಡಬೇಡಿ. ನೋಡಿ, ನಿಮ್ಮ ಮಾತುಗಳಿಂದ ನಿಮ್ಮ ಮನೆಯವರಿಗೂ ಎಷ್ಟು ಬೇಸರ ಆಗಿದೆ ಅಂತ. ಎಲ್ಲ ಒಳ್ಳೆಯದೇ ಆಗುತ್ತೆ. ಈಗ ಆರಾಮದಲ್ಲಿ ಕೂತ್ಕೊಂಡು ನಮ್ಮ ಮಕ್ಕಳ ಕಾರ್ಯಕ್ರಮವನ್ನು ಆನಂದಿಸೋಣ ಅಂತ ಹೇಳ್ದ. ಸಾಮ್ರಾಟ್ನ ಭರವಸೆಯ ಮಾತುಗಳು ಮಾದೇವಯ್ಯನಲ್ಲಿ ಹೊಸ ಉತ್ಸಾಹವನ್ನು ಮೂಡಿಸಿದ್ವು. ತನ್ನ ಹುರುಪು ಕಣ್ಣುಗಳಿಂದ ಸಾಮ್ರಾಟ್ನಿಗೆ ಧನ್ಯವಾದವನ್ನು ತಿಳಿಸಿದ ಮಾದೇವಯ್ಯ ಸಂತಸದಿಂದ ತನ್ನ ಮಗಳ ಕಾರ್ಯಕ್ರಮವನ್ನು ವೀಕ್ಷಿಸತೊಡಗಿದ್ದ. ಆ ಕಾರ್ಯಕ್ರಮ ಮುಗಿದ ಬಳಿಕ ಒಂದೆರಡು ನೃತ್ಯ ಪ್ರದರ್ಶನದ ನಂತರ ವಂದನಾರ್ಪಣೆಯೊಂದಿಗೆ ಅಂದಿನ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಎಲ್ಲರೂ ಮನೆಗೆ ತೆರಳುವ ಸಮಯ ಬಂದಾಗ ಸಾಮ್ರಾಟ್ ಮಾದೇವಯ್ಯನ ಬಳಿ, ರೀ ಮಾದೇವಯ್ಯ, ನೀವು ಹೇಗೋಗ್ತೀರಾ? ನಮ್ಮ ಜೊತೆ ಕಾರ್ನಲ್ಲಿ ಬನ್ನಿ, ನಿಮ್ಮನ್ನು ಮನೆ ತನಕ ಡ್ರಾಪ್ ಮಾಡಿ ನಾವು ಹಾಗೆ ಹೋಗ್ತೀವಿ ಅಂದಾಗ, ಬೇಡ ಸಾಹೇಬ್ರೆ, ನಾವು ಬೈಕಲ್ಲಿ ಬಂದಿದ್ದೀವಿ, ಅದರಲ್ಲೇ ಹೋಗ್ತೀವಿ, ನಮಗೆ ಏನೂ ತೊಂದರೆ ಇಲ್ಲ ಅಂತ ಹೇಳ್ದ. ಸರಿ ಹಾಗಾದರೆ ಬನ್ನಿ ಹೋಗೋಣ ಅಂತ ಹೇಳಿದ ಸಾಮ್ರಾಟ್ ತನ್ನ ಕುಟುಂಬದವರನ್ನೆಲ್ಲ ಕಾರಿನಲ್ಲಿ ಕೂತ್ಕೊಳ್ಳೋದಕ್ಕೆ ಹೇಳ್ದ. ಎಲ್ಲರೂ ಕುಳಿತ ಬಳಿಕ ಸಾಮ್ರಾಟ್ ಕಾರನ್ನ ಮನೆಯತ್ತ ಚಲಾಯಿಸಲಾರಂಭಿಸಿದ. ಮಾದೇವಯ್ಯ ತನ್ನ ಕುಟುಂಬದವರೊಂದಿಗೆ ಬೈಕಿನಲ್ಲಿ ಮುಂದೆ ಮುಂದೆ ಹೋಗ್ತಿದ್ರೆ ಅವರಿಗಿಂತ ಕೆಲವೇ ದೂರದ ಅಂತರದಲ್ಲಿ ಸಾಮ್ರಾಟ್ ತನ್ನ ಕುಟುಂಬದವರೊಡನೆ ಕಾರಿನಲ್ಲಿ ಬರ್ತಿದ್ದ. ಅವರೆಲ್ಲ ಶಾಲೆಯಿಂದ ಹೊರಟು ಅರ್ಧ ದೂರ ಕ್ರಮಿಸಿದ್ದರೇನೋ ಅಷ್ಟೆ. ಅಷ್ಟರಲ್ಲಿ ಅವರ ಎದುರಿನಿಂದ ವೇಗವಾಗಿ ಬರ್ತಿದ್ದ ಕಾರೊಂದು ಮಾದೇವಯ್ಯನ ಬೈಕನ್ನು ದಾಟಿ ಸಾಮ್ರಾಟ್ನ ಕಾರಿಗೆ ಡಿಕ್ಕಿ ಹೊಡೆಯೋದ್ರಲ್ಲಿತ್ತು. ಸಾಮ್ರಾಟ್ನ ಕುಟುಂಬದವರೆಲ್ಲ ಇನ್ನೇನು ಎದುರಿನಿಂದ ಬಂದ ಕಾರು ತಮ್ಮ ಕಾರಿಗೆ ಡಿಕ್ಕಿ ಹೊಡೆದು ತಾವೆಲ್ಲ ಇಲ್ಲೇ ಪ್ರಾಣ ಬಿಟ್ಬಿಡ್ತೀವಿ ಅನ್ನೋ ಭಯದಲ್ಲಿರುವಾಗಲೇ ಸಾಮ್ರಾಟ್ ವೇಗವಾಗಿ ತನ್ನ ಕಾರಿನ ದಿಕ್ಕನ್ನ ರಸ್ತೆಯ ಮತ್ತೊಂದು ಪಕ್ಕಕ್ಕೆ ಬದಲಿಸಿದ್ದ. ಅಚಾನಕ್ಕಾಗಿ ದಿಕ್ಕು ತಪ್ಪಿದ ಕಾರಣ ಕಾರು ತನ್ನ ನಿಯಂತ್ರಣವನ್ನ ಕಳೆದುಕೊಂಡು ರಸ್ತೆಯ ಬದಿಯಲ್ಲಿದ್ದ ಒಂದು ಮರಕ್ಕೆ ಡಿಕ್ಕಿ ಹೊಡೆಯಿತು. ಕ್ಷಣ ಮಾತ್ರದಲ್ಲಿ ನಡೆದ ಘಟನೆಯಿಂದಾಗಿ ಆ ಸ್ಥಳದಲ್ಲಿ ಜನರ ಗುಂಪೇ ದೌಡಾಯಿಸಿತು. ಆ ದುರ್ಘಟನೆಯಿಂದ ಅವಕ್ಕಾದ ಸ್ವಲ್ಪ ದೂರದ ಅಂತರದಲ್ಲಿದ್ದ ಮಾದೇವಯ್ಯ ಕೂಡಲೇ ತನ್ನ ಬೈಕನ್ನ ಹಿಂದಿರುಗಿಸಿಕೊಂಡು ಬಂದ. ಸಾಮ್ರಾಟ್ನ ಕಾರಿಗೆ ಒದಗಿದ್ದ ಸ್ಥಿತಿಯನ್ನ ಕಂಡು ಹೆದರಿದವನು ಬೈಕಿನಿಂದ ಇಳಿದು ಕಾರಿನ ಬಳಿ ಓಡ್ ಬಂದ. ಅದಾಗಲೇ ಸ್ಥಳದಲ್ಲಿ ಜನರ ಗುಂಪು ಸೇರಿದ್ರೂ ಸಹ ಯಾರೊಬ್ಬರೂ ಸಾಮ್ರಾಟ್ನ ಕುಟುಂಬದ ಸಹಾಯಕ್ಕೆ ಮುಂದಾಗಲಿಲ್ಲ. ಕಾರಿನ ಒಳಗೆ ಸಿಲುಕಿಕೊಂಡಿದ್ದ ಚಿರಾಗ್ ಭಯದಿಂದ ಚೀರ್ತಿದ್ದ. ಒಡನೆಯೇ ಕಾರಿನ ಬಾಗಿಲನ್ನ ತೆರೆದ ಮಾದೇವಯ್ಯ ಎಲ್ಲರನ್ನೂ ಹೊರತರೋದಕ್ಕೆ ಪ್ರಯತ್ನ ಮಾಡ್ತಾ, ಸಾಹೇಬ್ರೆ, ಯಾರಿಗೂ ಏನೂ ಆಗಿಲ್ಲ ಅಲ್ವಾ, ಎಲ್ಲರೂ ಆರಾಮಾಗಿದ್ದೀರಾ ತಾನೇ ಅಂತ ಕೇಳ್ದ. ಆದರೆ ಅಲ್ಲಿ ಯಾರೊಬ್ಬರೂ ಮಾತನಾಡೋ ಪರಿಸ್ಥಿತಿಯಲ್ಲಿಯೇ ಇರಲಿಲ್ಲ. ರೇಣುಕಮ್ಮ ಹಾಗೂ ಚಿರಾಗ್ ಹಿಂಬದಿಯ ಸೀಟಿನಲ್ಲಿ ಕುಳಿತಿದ್ದ ಕಾರಣ ಅವರಿಬ್ಬರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದ್ವು. ಆದರೆ ಸಾಮ್ರಾಟ್ ಹಾಗೂ ಸ್ಫೂರ್ತಿ ಮುಂದಿನ ಸೀಟಿನಲ್ಲಿ ಕುಳಿತ ಪರಿಣಾಮ ಇಬ್ಬರ ಹಣೆಗೂ ಗಂಭೀರವಾದ ಗಾಯವಾಗಿತ್ತು. ಅವರಿಬ್ಬರ ಹಣೆಯಲ್ಲೂ ರಕ್ತ ಜಿನುಗುತ್ತಿರೋದನ್ನ ಕಂಡು ಗಾಬರಿಯಾದ ಮಾದೇವಯ್ಯ ಕೂಡಲೇ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿದ್ದ. ಮಾದೇವಯ್ಯನ ಪತ್ನಿ ಮಂಜುಳಾ ರೇಣುಕಮ್ಮನನ್ನ ಅದೇ ಮರದ ಕೆಳಗೆ ಕೂರಿಸಿ ಎಲ್ಲರಿಗೂ ಕುಡಿಯೋದಕ್ಕೆ ನೀರು ಕೊಟ್ಲು. ಆದರೆ ಚಿರಾಗ್ ಮಾತ್ರ ತನ್ನ ತಂದೆ ತಾಯಿಯ ಪರಿಸ್ಥಿತಿಯನ್ನ ಕಂಡು ಇನ್ನೂ ಭಯದಿಂದ ಅಳ್ತಾನೇ ಇದ್ದ. ಮಂಜುಳಾ ಅವನನ್ನೂ ತನ್ನೆಡೆಗೆ ಕರೆದುಕೊಂಡು ಸಮಾಧಾನ ಹೇಳ್ತಿರುವಾಗಲೇ ಅವರೆದುರು ಆಂಬ್ಯುಲೆನ್ಸ್ ಬಂದು ನಿಂತಿತ್ತು. ತನ್ನ ಹೆಂಡತಿಯೊಡನೆ ಸಾಮ್ರಾಟ್ನ ಕುಟುಂಬದವರನ್ನೆಲ್ಲ ಆಸ್ಪತ್ರೆಗೆ ಕಳುಹಿಸಿದ ಮಾದೇವಯ್ಯ ತನ್ನ ಮಗಳೊಡನೆ ತಾನೂ ಕೂಡ ಬೈಕಿನಲ್ಲಿ ಕುಳಿತು ಆಂಬ್ಯುಲೆನ್ಸನ್ನು ಹಿಂಬಾಲಿಸಿದ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.